Press ಮೀಟಲ್ಲಿ ಫಸ್ಟ್ ಸಿಸಿಬಿದು ಆ್ಯಂಟಿ ನಾರ್ಕೋಟಿಕ್ಸ್ ವಿಂಗ್ ಕಡೆಯಿಂದ ಟೋಟಲ್ 19 ಜನ, ಅದರಲ್ಲಿ 14 ಜನ ಫಾರಿನರ್ಸ್ ಶಾಮಿಲ್ ಇದ್ದಾರೆ. Total 2.804 kg MDMA crystals, 2.100 kg hydro ganja ಎಲ್ಲ ಸೇರಿ ಅಂದಾಜು 7.7 crores worth. ಅದರಲ್ಲಿ ಮೋಟರ್ ಸೈಕಲ್ ಮತ್ತು ಕೆಲವು ಮೊಬೈಲ್ ಫೋನ್ಸ್ ಕೂಡ ಇದೆ. ಇದರಲ್ಲಿ ಮೂರು ಕೇಸಸ್ ಇದೆ. ಒಂದು SG ಪಾಳ್ಯ ಲಿಮಿಟ್ಸಲ್ಲಿ ಒಬ್ಬ ಫಾರಿನ್ ನ್ಯಾಷನಲ್, ಅವ್ರ ಕಡೆಯಿಂದ 760 grams MDMA worth 1.52 crores ಅದು ಆಗಿದೆ. ಜುಡಿಷಿಯಲ್ ಕಸ್ಟಡಿ ಇದ್ದಾರೆ ಈಗ. ಇನ್ನೊಂದು ಕೇಸಲ್ಲಿ ಮಹದೇವಪುರ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಅದು ಫೈವ್ ಡ್ರಗ್ ಪೆಡ್ಲರ್ಸ್, ಅವರು ಇಲ್ಲಿ ಲೋಕಲ್ಸ್ ಅವರು, 600 ಗ್ರಾಮ್ ಹೈಡ್ರೋ ಗಾಂಜಾ ಸೀಸ್ ಆಗಿದೆ, ವರ್ತ್ 60 ಲ್ಯಾಕ್ಸ್. ಇನ್ನೊಂದು ಕೇಸಲ್ಲಿ ವರ್ತೂರ್ PS ಲಿಮಿಟ್ಸಲ್ಲಿ ಇನ್ನೊಬ್ಬ ಫಾರಿನರ್ ಅವರು ಅರೆಸ್ಟ್ ಆಗಿದ್ದಾನೆ. 2.044 kg MDMA worth 4.08 crores. ಇನ್ನು ಅಬ್ಸ್ಕಾಂಡಿಂಗ್ ಇಬ್ಬರು ಫಾರಿನರ್ಸ್ ಇದ್ದಾರೆ, ಅವ್ರ ಬಗ್ಗೆ ಕೂಡ ಡೀಟೇಲ್ಸ್ ನಾವು ತೆಗಿತಾ ಇದ್ದೀವಿ. ಇನ್ನೊಂದು ಕೇಸಲ್ಲಿ ಪೋಸ್ಟ್ ಆಫೀಸಲ್ಲಿ ಅದು ಪ್ಯಾಕೆಟ್ ಸಿಕ್ಕಿದೆ. ಅದರಲ್ಲಿ 1.5 crores worth hydro ganja ಇದೆ. ಇದು KG Nagar police ಸ್ಟೇಷನಲ್ಲಿ ಕೇಸ್ ರಿಜಿಸ್ಟರ್ ಆಗಿದೆ. ಇದು ಕೂಡ ಥೈಲ್ಯಾಂಡ್ ಮತ್ತು ಫ್ರಾನ್ಸಿಂದ ಬಂದಿತ್ತು ಅಂತ ಮಾಹಿತಿ ಬರ್ತಾ ಇದೆ. ಇದರಲ್ಲಿ ಚಾಕ್ಲೇಟ್ ಪ್ಯಾಕೆಟ್ಸಲ್ಲಿ ಅವರು ಮಾಡಿದ್ದು ನಾವು ಫೋಟೋಸ್ ತೋರಿಸ್ತಾ ಇದ್ದೀವಿ. ಇದೆಲ್ಲ ಕೇಸಸಲ್ಲಿ ಕೆಲವು ಇನ್ಫಾರ್ಮೇಷನ್ ಕೂಡ ಬಂತು ಫಾರಿನರ್ಸ್ ಬಗ್ಗೆ. ಸೊ ಅದು ಟೋಟಲ್ 12 ಜನ foreigners without documents, without valid passports or visas ಅವರು ಇದ್ದರು. FRR ಜೊತೆಗೆ ನಾವು ಡಿಸ್ಕಸ್ ಮಾಡಿ ಅವ್ರದ್ದು ಡಿಪೋರ್ಟೇಷನ್ ಪ್ರಾಸೆಸ್ ನಡೀತಾ ಇದೆ. ಈ ಎಲ್ಲ ರೇಡ್ ಮಾಡುವಾಗ ಕೆಲವು ಮಾಹಿತಿದ ಆಧಾರ ಮೇಲೆ ನಮ್ಮದು ಒಂದು ದೊಡ್ಡ ಟೀಮ್ ಹೆಬ್ಬಗೋಡಿ ವ್ಯಾಪ್ತಿಯಲ್ಲಿ ಕೇಸ್ ರೇಡ್ ಮಾಡಿದರು. ನಮ್ಮ ಲೋಕಲ್ ಪೊಲೀಸ್, CCB ಎಲ್ಲ ಸೇರಿ ಇವರೆಲ್ಲರೂ ನಾವು ಡಿಪೋರ್ಟ್ ಮಾಡಲಿಕ್ಕೆ ಪ್ರೊಸೆಸ್ ಮಾಡಿದ್ದೀವಿ. ಆಲ್ರೆಡಿ ಡಿಟೆನ್ಷನ್ ಸೆಂಟ್ರಲ್ಲಿ ಶಿಫ್ಟ್ ಆಗಿದ್ದಾರೆ ಅವರು. ಇದ್ರ ಜೊತೆಗೆ ಇವ್ರು ಯಾರಿಗೆ ಶೆಲ್ಟರ್ ಕೊಡೋರು, ಅಂದರೆ ಬಾಡಿಗೆ ಕೊಟ್ಟವರು ಇಬ್ಬರ ಮೇಲೆ ಸಿ ಫಾರ್ಮ್ದು ವೈಲೇಷನ್ದು ಕೇಸಸ್ ಇದೆ. ಇವರು ಒಂದು ಅಂದರೆ ಕೆಲವು ಪ್ರತಿಷ್ಠಿತ IT ಕಂಪ್ನಿಯಲ್ಲಿ ಕೆಲಸ ಮಾಡೋರು, ಯಾರು ಬಾಡಿಗೆ ಕೊಟ್ಟವರು, ಅವ್ರಿಗೆ ಕೂಡ ತಿಳುವಳಿಕೆ ಇಲ್ಲ. ಇದು ಭಾಳ ಒಂದು ದುಃಖದ ಸಂಗತಿ ಇದೆ. ಯಾಕೆಂದರೆ ನಾವು ಪದೇ ಪದೇ ಹೇಳ್ತಾ ಇದ್ದೀವಿ, ಯಾರು ಫಾರಿನರ್ಸ್ಗೆ ನೀವು ರೆಂಟ್ ಕೊಡಿ, ರೆಂಟ್ ಕೊಡಲಿಕ್ಕೆ ಏನು ಆಕ್ಷೇಪ ಇಲ್ಲ, ಆದರೆ ನಮ್ಮ ಪೊಲೀಸ್ಗೆ ಮಾಹಿತಿ ಇರಲೇಬೇಕು.
So ಇನ್ನೊಂದು ಸರಿ ನಾವು ರೆಂಟ್ ಕೊಡುವಾಗ ಲೋಕಲ್ ಪೊಲೀಸ್ ಸ್ಟೇಷನ್ ಮತ್ತು ಕಾಂಪಿಟೆಂಟ್ ಅಥಾರಿಟೀಸ್ಗೆ ತಿಳಿಸಬೇಕು ಅಂತ ನಾವು ಇನ್ನೊಂದು ಸರಿ ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ತಾಯಿದ್ದೀವಿ. ಇದರಲ್ಲಿ ಟೋಟಲ್ ಡ್ರಗ್ಸಲ್ಲಿ 7.708 crores value ಇದೆ ಮತ್ತು 9 ಜನ ಸದ್ಯಕ್ಕೆ ಅರೆಸ್ಟ್ ಆಗಿದ್ದಾರೆ ಆರೋಪಿಯವರು. ಇನ್ನೊಂದು ಪ್ರಕರಣದಲ್ಲಿ ಟೋಟಲ್ ವೆಹಿಕಲ್ ಥೆಫ್ಟಲ್ಲಿ ಮಹದೇವಪುರ ಸ್ಟೇಷನ್ ಮತ್ತು ಬಂಡೆಪಾಳ್ಯ ಎರಡು ಸ್ಟೇಷನ್ ಸೇರಿ 20 ಮತ್ತು ಇನ್ನೊಂದು ಅಲ್ಲಿ 18, ಟೋಟಲ್ 38 ಮೋಟರ್ ಬೈಕ್ಸ್ ರಿಕವರಿ ಆಗಿದೆ. ಮಹದೇವಪುರ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ 20 ಬೈಕ್ ರಿಕವರಿ ಆಗಿದೆ, ಅಂದಾಜು 37.5, 37,50,000. ಇದರಲ್ಲಿ ನಾಲ್ಕೈದು ಸ್ವಲ್ಪ ಹೈ ಎಂಡ್ ಬೈಕ್ಸ್ ಇತ್ತು. ಎಲ್ಲ ಸೇರಿ 11 ಥೆಫ್ಟ್ ಕೇಸ್ ಈಗ ಪತ್ತೆಯಾಗಿದೆ. ಮಹದೇವಪುರದಲ್ಲಿ 7, HAL police ಸ್ಟೇಷನ್ನಲ್ಲಿ 2, ವೈಟ್ಫೀಲ್ಡ್ 1, ರಾಮಮೂರ್ತಿ ನಗರ್ 1 ಮತ್ತು ರಿಮೈನಿಂಗ್ 9ದು ಅವರು ಪತ್ತೆ ಮಾಡಲಿಕ್ಕೆ ನೋಡ್ತಾ ಇದ್ದಾರೆ ಅವರು. ಇವರಿಬ್ಬರು ಅಲ್ಲಿ ಒಂದು ಹೋಟೆಲ್ ಇಟ್ಕೊಂಡಿದ್ರು ಔಟರ್ ರಿಂಗ್ ರೋಡಲ್ಲಿ. ನೈಟ್ ಹೋಟೆಲ್ ಕೆಲಸ ಮುಗಿಸ್ಕೊಂಡು ಹೋಗುವಾಗ ಡೈಲಿ ಒಂದೊಂದು ಗಾಡಿ ತೊಗೊಂಡು ಹೋಗ್ತೀರಂತ ಮಾಹಿತಿದ ಆಧಾರ ಮೇಲೆ ನಮ್ಮವರು ಒಳ್ಳೆ ಕೆಲಸ ಮಾಡಿ 20 ಗಾಡಿ ರಿಕವರಿ ಮಾಡಿದ್ದಾರೆ ಅವರು. ಇವರು ಎಲ್ಲ ಶಿವಮೊಗ್ಗ ಮತ್ತು ಆ ಕಡೆ ಡಿಸ್ಪೋಸ್ ಮಾಡಿದರು. ಮೂಲತಃ ಒಬ್ಬ ಮಂಡ್ಯದವರು, ಇನ್ನೊಬ್ಬ ಶಿವಮೊಗ್ಗದವರು. ಇಲ್ಲಿ ರಾಮಮೂರ್ತಿ ನಗರಲ್ಲಿ ವಾಸ ಮಾಡ್ತಾಯಿದ್ರು. ಇನ್ನೊಂದು ಬಂಡೆಪಾಳ್ಯ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ 18 ವೆಹಿಕಲ್ ರಿಕವರಿ ಆಗಿದೆ, ಅದು 15 ಲ್ಯಾಕ್ಸ್ ವರ್ತ್. ಇದು ಕೂಡ ಇದರಲ್ಲಿ ಕೆಲವು ಹಳೆ ಬೈಕ್ ಇದೆ ಮತ್ತು ಕೆಲವು ಹೊಸದು ಬೈಕ್ ಇದೆ, ಬಟ್ ಎಲ್ಲ ಸ್ಕೂಟಿ ಟೈಪ್ ಬೈಕ್ ಇದೆ. ಟೋಟಲ್ ವ್ಯಾಲ್ಯೂ 15 ಲ್ಯಾಕ್ಸ್ ಇದೆ. ಇದರಲ್ಲಿ ಬಂಡೆಪಾಳ್ಯ ಪೊಲೀಸ್ ಸ್ಟೇಷನಲ್ಲಿ 4 ಕೇಸ್ ರಿಜಿಸ್ಟರ್ ಆಗಿದೆ. ಎಲೆಕ್ಟ್ರಾನಿಕ್ ಸಿಟಿಲಿ 1, ಪರಪ್ಪನ ಅಗ್ರಹಾರಲ್ಲಿ 1, ವಿವೇಕನಗರ್ 1, ಇಂದಿರಾನಗರ್ 1, KS ಲೇಔಟಲ್ಲಿ 1 ಕೇಸ್, ಬಾಗಲಕುಂಟೆ 1, ಗಿರಿನಗರ್ 1, ರಾಜಗೋಪಾಲ್ ನಗರ್ 1, ಹೆನ್ನೂರು 1. ಮಿಕ್ಕಿದ್ದು 5 ಕೇಸಸ್ ಬಗ್ಗೆ ಡೀಟೇಲ್ ಅವರು ಪತ್ತೆ ಮಾಡ್ತಾಯಿದ್ದಾರೆ. ನಾರ್ತ್ ಡಿವಿಷನಲ್ಲಿ RMC yard ಮತ್ತು ಜಾಲಹಳ್ಳಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ 9.45 ಲ್ಯಾಕ್ಸ್ ಮತ್ತು 55,000 ಎಲ್ಲ ಸೇರಿ ಅರೌಂಡ್ 10 ಲ್ಯಾಕ್ಸ್ದು MDMA ಗಾಂಜಾ ಸೀಸ್ ಆಗಿದೆ. ಅದರಲ್ಲಿ ಆರೋಪಿ ಬೇರೆ ಬೇರೆ ಕೇಸಲ್ಲಿ ಒಬ್ಬೊಬ್ಬ ಆರೋಪಿ ಇದ್ದಾರೆ, ಅವ್ರು ಲೋಕಲ್ಸ್ ಆರೋಪಿ ಇದ್ದಾರೆ. ಆರ್.